BJP ಎಂದರೆ Business ಜನತಾ ಪಾರ್ಟಿ ಎಂದು ಶಿಕ್ಷಣ ಸಚಿವ Madhu Bangarappa ಕುಟುಕಿದ್ದಾರೆ.
ನಮ್ಮ ಕಾಂಗ್ರೆಸ್
ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ನಕಲಿ ಕಾಂಗ್ರೆಸ್ಸಿಗರಿಂದ ನಕಲಿ ಅಧಿವೇಶನ ಎಂದು ಹೇಳಿದ್ದಕ್ಕೆ ಸಚಿವರು ತಿರುಗೇಟನ್ನ ನೀಡಿದ್ದಾರೆ. ಶಂಕರಘಟ್ಟದಲ್ಲಿರುವ ಕುವೆಂಪು ವಿಶ್ವವಿದ್ಯಾಲಯದಲ್ಲಿರುವ ಘಟಿಕೋತ್ಸವದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಅದಕ್ಕೆ ಕೇಂದ್ರ ಸರ್ಕಾರ ಅಧಿಕ ತೆರಿಗೆ ಪಡೆದು ಬೇರೆಯವರಿಗೆ ಹೆಚ್ಚಿನ ಅನುದಾನವನ್ನ ನೀಡುತ್ತಿದ್ದಾರೆ. ಇದು ನಾಚಿಕೆಗೇಡು. ನಿಜವಾಗಿಯೂ ರಾಜ್ಯದ ಜನರಿಂದ ಆಯ್ಕೆಯಾಗಿದ್ರೆ ಅದನ್ನ ಮೊದಲು ಕೇಳಿ ಎಂದು ತಿರುಗೇಟನ್ನ ಕೊಟ್ಟರು.
ಕೇಳ್ತಾರೆ, ಕೇಳಿದ್ದಾರೆ, ಎಷ್ಟು ಟ್ಯಾಕ್ಸ್ ಕಲೆಕ್ಷನ್ ಹೋಗಿದೆ. ಮೊನ್ನೆ ಮಾಧ್ಯಮದಲ್ಲಿ ನೀವು ಹೇಳಿದಿರಿ, ಹೈಯೆಸ್ಟ್ ಟ್ಯಾಕ್ಸ್ ಕಲೆಕ್ಷನ್ ಎಲ್ಲಿಂದ ಬರ್ತಾ ಇದೆ ಅಂದರೆ ರಾಜ್ಯ ಸರ್ಕಾರಗಳು, ನಮ್ಮ ರಾಜ್ಯ. ವರ್ಸ್ಟ್ ಯಾರಿಗೆ ಕೊಟ್ಟಿದ್ದಾರೆ ಅಂದರೆ ನಮ್ಮ ರಾಜ್ಯ. ಇದು ಯಾಕೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಇದು ಎಲ್ಲಿ ಹೋಗಿದೆ? ಇದು ನಮ್ಮ ದುಡ್ಡನ್ನು ತಗೊಂಡು ಹೋಗಿ ನಿಮ್ಮ ಕೈಯಾರೆ ನಿಮ್ಮ ರಾಜ್ಯದವರಾಗಿ ನೀವು ಬೇರೆಯವ್ರಿಗೆ ಕೊಡ್ತೀರಲ್ಲ, ಎಷ್ಟರ ಮಟ್ಟಿಗೆ ಇದು ನ್ಯಾಯ ಅಂತ ಹೇಳಿ ನಾನು ಕೇಳಬೇಕಾಗ್ತದೆ. ಗ್ಯಾರಂಟಿ ಕೊಟ್ಟ ತಕ್ಷಣ ಹೇಳ್ತಾರೆ, ಯಾರು BJP ದಮ್ಮು ತಾಕತ್ತಿತ್ತು ಅಂದರೆ ನಾನು ಅವ್ರಿಗೆ ಗ್ಯಾರಂಟಿ ಹೇಳ್ತೀನಿ, ಇಲ್ಲ ನಾವು ಅಧಿಕಾರಕ್ಕೆ ಬಂದರೆ ಗ್ಯಾರಂಟಿ ಕ್ಲೋಸ್ ಮಾಡ್ತೀವಿ ಏನ್ರಿ, ಅವ್ರ ಬಾಗಿಲು ಕ್ಲೋಸ್ ಮಾಡ್ತಾರೆ. ಇವತ್ತು ರಾಜ್ಯದಲ್ಲಿರ್ತಕ್ಕಂಥ BJP ಕಾರ್ಯಕರ್ತರಿಂದ ಹಿಡಿದು ವಿಜೇಂದ್ರ ಅವ್ರಿಗೆ ಹೇಳ್ತೀನಿ, ನಿಮಗೆ ದಮ್ಮು ತಾಕತ್ತು ಇತ್ತರೆ ನಮ್ಮ ಗ್ಯಾರಂಟಿಗಳನ್ನು ಕ್ಲೋಸ್ ಮಾಡ್ತೀನಿ. ದುಡ್ಡು ಕೊಡಲಿಲ್ಲ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅವರು, ಸಿದ್ದರಾಮಯ್ಯ ಅವ್ರ ಸರ್ಕಾರ ಮನೆ ಮನೆಗೂ ಕೂಡ ಗ್ಯಾರಂಟಿಗಳನ್ನು ಕೊಟ್ಟಿದೆ. ನೆನಪಿಟ್ಕೊಳ್ಳಿ, BJP ಮನೆಯಲ್ಲೂ ಕೂಡ ನಿಮ್ಮ ಮನೇಲಿ ಏನಾದ್ರು ಇವತ್ತು ಬೆಳಕು ಬಂದಿದೆ, ಪುಕ್ಷಟೆ ಕರೆಂಟಾಗಿ ಬಂದಿದೆ, ಅದು ಏನಿದ್ರೇನು ನಮ್ಮ ಸರ್ಕಾರದಿಂದ ನನ್ನ ನೆನಪಿಟ್ಕೊಳ್ಬೇಕಾಗತ್ತೆ. ನೀವು ಮೋಸ ಮಾಡಿದ್ರು ಹಣ ಕೊಡೋದ್ರಲ್ಲಿ ನಾವು ಮೋಸ ಮಾಡಿದ.
ನಿನ್ನೆ ಕಾರ್ಯಕ್ರಮ ಕಾಂಗ್ರೆಸ್ ಒಂದು ಬೂಸ್ಟಪ್ ಆಯ್ತಾ ಅಂತ ಬೆಳಗಾಂ ಕಾರ್ಯಕ್ರಮ.
ಯಾವಾಗಲೂ ಏನೇ ಒಂದು ಕಾರ್ಯಕ್ರಮ ಪಕ್ಷದ ವತಿಯಿಂದ ಆದಾಗ ಅದು ಬೂಸ್ಟಪ್ ಆಗ್ತದೆ, ಸಂದೇಶ ಕೊಡ್ತಾರೆ. ಆ ಸಂದೇಶನ ನಾವು ಕಾರ್ಯಕರ್ತರಾಗಿ ಮನೆ ಮನೆಗೂ ಅಷ್ಟೇ ತಗೊಂಡು ಹೋಗ್ಬೇಕಾಗತ್ತೆ, ಜನರಿಗೆ ತಗೊಂಡು ಹೋಗ್ಬೇಕಾಗತ್ತೆ. ಇವತ್ತು ಗಾಂಧಿನ ತುಳಿತಕ್ಕಂಥ ಸಂದರ್ಭನ ನಾಳೆ ದಿವಸ ಗೋಡ್ಸೆ ಅವ್ರನ್ನ ದೇವಸ್ಥಾನದಲ್ಲಿ ಕೂರಿಸ್ತಕ್ಕಂಥ ವ್ಯವಸ್ಥೆನ ನಾವು ಖಂಡನೆ ಮಾಡಬೇಕಾಗ್ತದೆ.
ಮಹಾತ್ಮ ಗಾಂಧಿನೂ ಕೂಡ ಭಾಳ ಕೆಟ್ಟದಾಗಿ ನೋಡಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್. ಅದಕ್ಕೆ ಜೈ ಬಾಪು, ಜೈ ಭೀಮ್, ಜೈ ಏನು ಸಹ ಜೈ ಸಂವಿಧಾನ. ಯಾಕೆ ಅದು ಮಾಡಿದ್ವಿ ಅಂದರೆ, ಸಂವಿಧಾನನ ಬದಲಾವಣೆ ಮಾಡ್ತೀನಿ ಅನ್ನೋರನ್ನ ನೀವು ನಾಳೆ ದಿವಸ ನಾವು ನೀವು ಹಿಂಗೆ ಕುತ್ಕೊಂಡು ಮಾತಾಡೋದಕ್ಕಾಗೋದಿಲ್ಲ. ಬೇರೆ ಸಿಸ್ಟಮ್ ಬಂದ್ಬಿಡ್ತದೆ, ಎಲ್ಲ ಹಾಳಾಗೋಗ್ಬಿಡ್ತದೆ. ಈಗಲೇ ಇಷ್ಟು ಹಿಡ್ಕೊಂಡು ನಮಗೆ ದುಡ್ಡು ಕಮ್ಮಿ ಕೊಡೋದು, ಅನ್ಯಾಯಗಳು ಮಾಡೋದು, ಇದೆಲ್ಲ ಹೇಳಿ ಒಳ್ಳೆ ಕೆಲಸ ಮಾಡಿದ್ರೂ ತಪ್ಪು ಅಂತ ಹೇಳಿದರೆ ಈ ವ್ಯವಸ್ಥೆ
ಯಾಕೆಂದ್ರೆ ನಿನ್ನೆ ಜೋಶಿ ಒಂದು ಮಾತು ಹೇಳಿದ್ದಾರೆ, ನಕಲಿ ಕಾಂಗ್ರೆಸ್ಗಳಿಂದ ನಕಲಿ ಅಧಿವೇಶನ ಇದು ಅಂತ ಹೇಳ್ಬಿಟ್ಟು.
ಯಾರು
ಪ್ರಹ್ಲಾದ್ ಜೋಶಿ ಅವರು.
ನೋಡ್ರಿ, ಭಾರತೀಯ ಜನತಾ ಪಾರ್ಟಿ ಅಂದರೆ Business ಜನತಾ ಪಾರ್ಟಿ. ಅದಕ್ಕೆ ಲೆಕ್ಕ ತಗೊಂಡು ನಮಗೆ ಮೋಸ ಮಾಡಿ ಅಲ್ಲಿ ಪಕ್ಕದಲ್ಲಿರೋ ರಾಜ್ಯಗಳಿಗೆ ಅವರು ಸಹಕಾರ ಮಾಡ್ತಾ ಇರೋದು. ಇದು ನಾಚಿಕೆಗೇಡು. ಫಸ್ಟು ಪ್ರಹ್ಲಾದ್ ಜೋಶಿಯವರು, ಫಸ್ಟು ನೀವು ನಿಜವಾಗ್ಲೂ ರಾಜ್ಯದಿಂದ ನೀವು MP ಆಗಿದ್ದರೆ ಫಸ್ಟ್ ಅದನ್ನು ಹೋಗಿ ಕೇಳ್ರಿ. ನಕಲಿ ಅನ್ನೋದು ನಮಗೆ ಹೇಳೋದು ಬೇಡ. ನಮ್ಮ ರಾಜ್ಯ ಸರ್ಕಾರ ನಮ್ಮ ಕೇಂದ್ರದಲ್ಲೂ ಇದ್ದಾಗ ಯಾವತ್ತೂ ಕೂಡ ಈ ಥರ ಒಂದು ಮಾತು ಮಾತಾಡಿಲ್ಲ, ಮಾತಾಡೂ ಇಲ್ಲ.
Sir, supreme court Sharavati.
Sharavati.